ಹಾಯ್ ಸ್ನೇಹಿತರೆ, ನಮಸ್ಕಾರ. ನಿಮ್ಮ ಪ್ರೀತಿಯ Gurubasavaraj. ಎಸ್, ಖಂಡಿತ ತುಂಬ ಖುಷಿ ಆಗ್ತಾ ಇದೆ. ಆ, ಇವತ್ತು ಒಂದು ಪರ್ ಒಂದು ಪ್ರಾಡಕ್ಟನ್ನು ನಿಮಗೆ ಪರಿಚಯಿಸ್ತಾ ಇದ್ದೀನಿ. ಆ, ನನ್ನ ಹೆಮ್ಮೆಯ ಮೋದಿ ಕೇರ್ನ ಹೆನ್ವಿರೋ ಚಿಪ್ ಅಂತ ಹೇಳ್ತೀವಿ, Enviro chip radiation protection ಅಂತ ಹೇಳ್ತೀವಿ. ಇದೊಂದು ವಿಶೇಷವಾಗಿರ್ತಕ್ಕಂಥ ಒಂದು ಪ್ರಾಡಕ್ಟ್. ಇವತ್ತು ನಾವೆಲ್ಲರೂ ಕೂಡ ಮೊಬೈಲ್ನ ಅತಿ ಹೆಚ್ಚು ಬಳಕೆ ಮಾಡ್ತಾ ಇದ್ದೀವಿ. ಮೊಬೈಲು ನಮಗೆಷ್ಟು ಉಪಯೋಗ ಇದೆನೋ ಅಷ್ಟೇ ಸೈಡ್ ಎಫೆಕ್ಟ್ ಕೂಡ ಇದೆ ಸ್ನೇಹಿತರೆ. ಅದು ತುಂಬ ಜನಕ್ಕೆ ಗೊತ್ತಿಲ್ಲ. ಯಾಕಂದರೆ ಮೊಬೈಲ್ನ ಅತಿ ಹೆಚ್ಚು ಬಳಕೆ ಮಾಡೋದ್ರಿಂದ ಇವತ್ತು ಸಾಕಷ್ಟು ಅನಾರೋಗ್ಯಕ್ಕೆ ನಾವು ತುತ್ತಾಗ್ತಾ ಇದ್ದೀವಿ. ಇವತ್ತು ನೋಡಿ, ಅತಿ ಹೆಚ್ಚು ಇವತ್ತು ಕಣ್ಣಿನ ಸಮಸ್ಯೆ ಬರ್ತಾ ಇದೆ. ಅದಕ್ಕೆ ಕಾರಣನೇ ಇವತ್ತು ಮೊಬೈಲ್ ಬ್ಲೂ ಲೈಟ್ಸ್ ಅಂತ ಏನು ಬರ್ತಾ ಇದೆ ಮೊಬೈಲ್ ಸ್ಕ್ರೀನ್ ನೋಡೋದ್ರಿಂದ, ಅದರಿಂದ ಕಣ್ಣಿಗೆ ತುಂಬ ಸೈಡ್ ಎಫೆಕ್ಟ್ ಆಗಿ ಕಣ್ಣು ಒಂದು ಕಡೆ ಹಾಳಾಗ್ತಾ ಇದೆ. ಇನ್ನೊಂದು ಕಡೆ ಈ ಮೊಬೈಲ್ನ ಅತಿ ಹೆಚ್ಚು ಬಳಕೆ ಮಾಡೋದ್ರಿಂದ ತುಂಬ ಜನಕ್ಕೆ ಕಿವುಡುತನ ಸಂಭವ ಜಾಸ್ತಿ ಆಗ್ತಾ ಇದೆ ಸ್ನೇಹಿತರೆ. ಅದ್ರ ಜೊತೆಗೇನೆ ಇವತ್ತು ಮೊಬೈಲ್ ಅತಿ ಹೆಚ್ಚು ಬಳಕೆ ಮಾಡೋದ್ರಿಂದ ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಒಂದು ಸರ್ಟಿಫೈ ಮಾಡಿದೆ. ಅದೇನಪ್ಪ ಅಂದರೆ ಬ್ರೈನ್ಗೆ ಸಂಬಂಧಪಟ್ಟಂಥ ಕಾಯಿಲೆಗಳು ಜಾಸ್ತಿ ಆಗ್ತಾ ಇದ್ದಾವೆ. Brain haemorrhage, brain tumour, brain ಕ್ಯಾನ್ಸರ್ಗಳು ಹೆಚ್ಚಾಗ್ತಕ್ಕಂಥ ಸಾಧ್ಯತೆ ಇವತ್ತು ಹಲವಾರು ಜನಗಳಲ್ಲಿ ನಾವು ಕಾಣ್ತಾ ಇದ್ದೀವಿ. ಅಷ್ಟೇ ಅಲ್ಲ, ಇವತ್ತು ತುಂಬ ಜನ ಅತಿ ಹೆಚ್ಚು ಮೊಬೈಲ್ನ ಬಳಕೆ ಮಾಡ್ತಾ ಇದ್ದಾರೆ. ಮತ್ತು ಮೊಬೈಲ್ ಥರ ಈ ರೇಡಿಯೇಷನ್ ವೇವ್ಸ್ಗಳಿರ್ತಕ್ಕಂಥ ಅತಿ ಹೆಚ್ಚು ಎಲೆಕ್ಟ್ರಿಕಲ್ ಮತ್ತು ಎಲೆಕ್ಟ್ರಾನಿಕ್ಸ್ ಉಪಕರಣಗಳನ್ನು ಬಳಕೆ ಮಾಡೋದ್ರಿಂದ ಇವತ್ತು ತುಂಬ ಜನಗಳಿಗೆ ಲ್ಯಾಪ್ಟಾಪು, ಕಂಪ್ಯೂಟರ್ ಮುಂದೆ ಅತಿ ಹೆಚ್ಚು ಕೆಲಸ ಮಾಡ್ತಕ್ಕಂಥದ್ದಾಗಿರೋದ್ರಿಂದ ಇವತ್ತು ತುಂಬ ಜನ ಹೆಣ್ಮಕ್ಳು ಮತ್ತು ಗಂಡು ಮಕ್ಕಳು ಕೂಡ, ಲೇಡೀಸ್ ವಿತ್ ಜೆಂಟ್ಸ್ ಕೂಡ ಇವತ್ತು ಬಂಜೆತನಕ್ಕೊಳಗಾಗ್ತಾ ಇದ್ದಾರೆ. ಕಾರಣ ಏನು ಅಂದರೆ ಮೊಬೈಲ್ನಿಂದ ಬರ್ತಕ್ಕಂಥ ಒಂದು ವೇವ್ಸ್ ಅಂತ ಏನು ಹೇಳ್ತೀವಿ, ರೇಡಿಯೇಷನ್ ವೇವ್ಸ್ ಅಂತ ಹೇಳ್ತೀವಿ. ಆ ರೇಡಿಯೇಷನ್ ವೇವ್ಸ್ ಇವತ್ತು ನಮ್ಮ ಕಣ್ಣಿಗೆ ಕಾಣಲ್ಲ, ಅದು ನಮಗೆ ಗೊತ್ತು. ಆದರೆ ನಮ್ಮನ್ನ ಗೊತ್ತಿಲ್ಲದೇ ಒಳಗಡೆಯಿಂದ ಕೊಲ್ತಾ ಇದೆ, ಅಂದರೆ ನಮ್ಮನ್ನು ಸಾಯಿಸ್ತಾ ಇದೆ. ಪ್ರತಿದಿನ ಹಂಚಿ ಇಂಚಿ ಇಂಚಿ ಇಂಚು ಕೂಡ ಸಾಯಿಸ್ತಾ ಇದೆ ಸ್ನೇಹಿತರೆ. ಹಾಗಾಗಿ ಮೊಬೈಲ್ನ ಬಳಕೆ ಮಾಡ್ಲಿಕ್ಕಿರಕ್ಕಂತೂ ಆಗಲ್ಲ ಇವತ್ತಿನ ದುನಿಯಾದಲ್ಲಿ, ನಮಗೆ ಗೊತ್ತು. ಮೊಬೈಲ್ ಇಲ್ಲದೆ ನಾವೇನು ಬೇಕಾದ್ರೂ ಬಿಟ್ಟಿರ್ತೀವಿ, ಮೊಬೈಲ್ ಬಿಟ್ಟಿರೋಕ್ಕಾಗಲ್ಲ. ನಾವೆಲ್ಲಾದ್ರೂ ಹೊರಟಿದೀವಿ ಅಂದ್ರೆ ಹಣ ಬಿಟ್ಟು ಹೋಗಿರ್ತೀವಿ, ಆದ್ರೆ ಅಲ್ಲೇ ಎಲ್ಲೋ ಅಡ್ಜಸ್ಟ್ ಮಾಡ್ಕೊಂಡ್ರೆ ಆಯ್ತು ಅಂತ ಹೋಗ್ತೀವಿ. ಆದ್ರೆ ಅದೇ ಮೊಬೈಲ್ ಬಿಟ್ಟು ಹೋದ್ರೆ ಎಷ್ಟೇ ದೂರ ಹೋದ್ರೂ ಬಂದು ವಾಪಸ್ ಮೊಬೈಲ್ ತಗೊಂಡು ಹೋಗಿರೋದುಂಟು. ಬೇರೆ ಏನು ಬಿಟ್ಟರೂ ಪರವಾಗಿಲ್ಲ, ಮೊಬೈಲ್ನ ಬಿಟ್ಟಿರ್ಲಿಕ್ಕಾಗಲ್ಲ. ಯಾಕಂದ್ರೆ ಅಷ್ಟು ಮೊಬೈಲ್ಗೆ ನಾವೆಲ್ಲ ಇವತ್ತು ಅಡಾಪ್ಟ್ ಆಗಿಬಿಟ್ಟಿದ್ದೀವಿ ಸ್ನೇಹಿತರೆ. ಆಗಿರೋದ್ರಿಂದ ಮೊಬೈಲ್ನ ಬಳಕೆ ಮಾಡೋಣ, ಪರವಾಗಿಲ್ಲ. ಆದರೆ ಮೊಬೈಲ್ನಿಂದ ಆಗ್ತಕ್ಕಂಥ ಇಷ್ಟೆಲ್ಲ ಸೈಡ್ ಎಫೆಕ್ಟ್ನ ಕಂಟ್ರೋಲ್ ಮಾಡೋದು ಹೇಗೆ? ಚಲೋ, ಇದು ವಿಶೇಷವಾಗಿರೋಂಥ ಒಂದು ಪ್ರಾಡಕ್ಟು. ಈ ಮೊಬೈಲ್ನಿಂದ ನಾವು ಸ್ವಲ್ಪ ಸೈಡ್ ಎಫೆಕ್ಟ್ನ ಕಂಟ್ರೋಲ್ ಮಾಡಬೇಕು ಅನ್ನೋದಾದರೆ ಸುಮಾರು ಒಂದು ಇಪ್ಪತ್ತು ಪರ್ಸೆಂಟು ಕಂಟ್ರೋಲ್ ಕಡಿಮೆ ಆಗಬೇಕು, ಸೈಡ್ ಎಫೆಕ್ಟ್ ಕಡಿಮೆ ಆಗಬೇಕಂದ್ರೆ ಮೊಬೈಲ್ನ ಕನಿಷ್ಠ ಒಂದು ಗಂಟೆಗೆ ಆರು ನಿಮಿಷ ಮಾತ್ರ ಮಾತಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಅದನ್ನು ಪಾಲ್ಸಕ್ಕಾಗ್ತಾ ಇದ್ದಾನೆ. ಇವತ್ತಿನ ಪ್ರೀಕಾಲ್ ಜಮಾನದಲ್ಲಿ ಆರು ನಿಮಿಷ ಒಂದು ಬಿಟ್ಟು ಇನ್ನೆಲ್ಲ ಮಾತಾಡ್ತಾ ಇದ್ದೀವಿ ಒಂದು ಗಂಟೆಯಲ್ಲಿ, ಹೌದಲ್ವಾ? ಎಸ್. ಅದ್ರ ಜೊತೆಗೆ ಮೊಬೈಲ್ನ ಆಲ್ಮೋಸ್ಟು ಸ್ಪೀಕರ್ ಓಪನ್ ಮಾಡಿ ಮಾತಾಡಬೇಕು ಅಥವಾ ಇಯರ್ಫೋನ್ನ ಯೂಸ್ ಮಾಡಬೇಕು ಅಂತ ಹೇಳ್ತಾರೆ. ಆದರೆ ಸ್ಪೀಕರ್ನ ಇಟ್ಕೊಂಡು ಮಾತಾಡೋಕ್ಕಾಗಲ್ಲ, ಯಾಕಂದರೆ ಪಬ್ಲಿಕ್ಸಿಗೆ ಕೇಳುತ್ತೆ. ನಮ್ಮೆಲ್ಲ ಕೆಲವೊಂದು ಸೀಕ್ರೆಟ್ಗಳು ಇನ್ನೂ ಅಕ್ಕಪಕ್ಕದವ್ರಿಗೆ ಗೊತ್ತಾಗಬಾರ್ದು ಅಂತ ಕಿವಿಗೆ ಅಂಟಿಸ್ಕೊಂಡು ನಾವು ಮಾತಾಡೋದುಂಟು. ಆದಷ್ಟು ಫೋನನ್ನು ಮಿನಿಮಮ್ ಹದಿನೈದು ಎಮ್ ಎಮ್ ಕಿವಿಯಿಂದ ದೂರ ಇಟ್ಕೊಂಡು ಮಾತಾಡ ಮಾತಾಡೋದನ್ನು ನಾವು ಅಭ್ಯಾಸ ಮಾಡ್ಕೋಬೇಕಾಗಿದೆ. ಇದ್ರ ಜೊತೆಗೆ ಆದಷ್ಟು ಮೊಬೈಲ್ನ ಮಲಗಬೇಕಾದ್ರೆ ದೂರದಲ್ಲಿ ಇಟ್ಟು ಮಲಗೋದನ್ನ ಅಭ್ಯಾಸ ಮಾಡ್ಕೋಬೇಕಾಗಿದೆ. ಅದ್ರ ಜೊತೆಗೆ ಮೊಬೈಲ್ನ ಇವತ್ತು ನಾವೆಲ್ಲ ನಮಗೆ ಅಂಟಿಸ್ಕೊಂಡೇ ಇರ್ತೀವಿ, ಅಂದರೆ ನಮ್ಮ ದೇಹಕ್ಕೆ ಟಚ್ ಆಗೋ ರೀತಿನೇ ಇಟ್ಕೊಂಡು ಕ್ಯಾರಿ ಆಗ್ತಿರ್ ಕ್ಯಾರಿ ಮಾಡ್ತಿರ್ತೀವಿ. ಮೊಬೈಲ್ನ ಜೋಬಲ್ಲಿ ಇಟ್ಕೊಂಡಿರ್ತೀವಿ ಅಥವಾ ಪ್ಯಾಂಟ್ ಜೋಬಲ್ಲಿ ಇಟ್ಕೊಂಡಿರ್ತೀವಿ ಅಥವಾ ಕೈಯಲ್ಲಿ ಹಿಡ್ಕೊಂಡೆ ಎಷ್ಟೋ ಒತ್ತುಗಳಗಟ್ಟಲೆ ಕಾಲ ಕಳೀತಾ ಇರ್ತೀವಿ. ಆದಷ್ಟು ಮೊಬೈಲ್ನ ನಮಗೆ ಟಚ್ ಆಗದೇ ರೀತಿ ಇಟ್ಟು ಬಳಕೆ ಮಾಡೋದು ಒಳ್ಳೇದು. ಅವಶ್ಯಕತೆ ಇದ್ದಾಗ ಮಾತ್ರ ಅದನ್ನು ಕೈಯಿಂದ ಬಳಸಬೇಕು. ಇನ್ನು ಬ್ಯಾಡ್ ಆಗಿರೋ ಟೈಮಲ್ಲಿ ಮೊಬೈಲ್ನ ಒಂದು ಕಡೆ ಇಟ್ಟು ಕುತ್ಕೊಳ್ಳೋದು. ಜರ್ನಿ ಮಾಡೋ ಟೈಮಲ್ಲಿ ಮೊಬೈಲ್ನ ಕೈಯಲ್ಲಿ ಹಿಡ್ಕೊಂಡು ಎಷ್ಟೋ ಜನ ದಿನವಿಡೀ ಜರ್ನಿ ಮಾಡ್ತಾ ಇರ್ತಾರೆ ನೈಟ್ ಪೂರ್ತಿ. ಅದು ಬಹಳ ಡೇಂಜರ್ ಸ್ನೇಹಿತರೆ. ಮೊಬೈಲ್ನ ಬ್ಯಾಗಲ್ಲಿ ಹಾಕಿ ಒಂದು ಕಡೆ ಇಟ್ಕೊಳ್ಳಿ. ಆದಷ್ಟು ಮೊಬೈಲ್ನ ಕೈಯಿಂದ ಹೆಚ್ಚು ಇಟ್ಕೊಳ್ಳೋದನ್ನ ಕಡಿಮೆ ಮಾಡಿ. ನಿಮಗೆಲ್ಲ ಗೊತ್ತಿದೆ, ಮೊಬೈಲ್ ಕಾಲ್ ಬಂದಾಗ ಕೈಯಲ್ಲಿ ಹಿಡ್ಕೊಂಡು ಮಾತಾಡ್ತಾ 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 ಕೈ ಜೋಗ್ ಬರ್ತಾ ಇರುತ್ತೆ, ಜೋಮ್ ಬರ್ತಾ ಇರುತ್ತೆ. ಪ್ಲಸ್ ಅದೇ ಅಲ್ಲ, ಕೈಯೆಲ್ಲ ಸೇಕ್ ಆಗ್ತಾ ಇರುತ್ತೆ. ಮೊಬೈಲ್ನ ಜಾತಿ ಜಾಸ್ತಿ ಮಾತಾಡ್ತಾ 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 ಆದಾಗ ಒಂದು ಕಡೆ ಪೇಯ್ನ್ ಸ್ಟಾರ್ಟ್ ಆಗಿರುತ್ತೆ. ಬಟ್ ಈ ಥರ ಹಲವಾರು ಸಮಸ್ಯೆಗಳಿಗೆ ತುತ್ತಾಗ್ತಾ ಇದೆ ಸ್ನೇಹಿತರೆ. ಆಗಿರೋದ್ರಿಂದ ಈ ಮೊಬೈಲಿಂದ ಇಪ್ಪತ್ತು ಪರ್ಸೆಂಟು ಏನೋ ಕಂಟ್ರೋಲ್ ಹೆಂಗೋ ಮಾಡ್ಬೋದು, ಆದರೆ ಇಪ್ಪತ್ತು ಪರ್ಸೆಂಟ್ ಸಾಕಾಗುತ್ತಾ? ಚಾನ್ಸೇ ಇಲ್ಲ. ಬಟ್ ಆದರೆ ಇದೊಂದು ಒಳ್ಳೆ ಪ್ರಾಡಕ್ಟ್ ಅಂತ ಹೇಳ್ತೀವಿ. ಮೊಬೈಲಿನ ಮೇಲೆ ಸುಮಾರು ನಲವತ್ತು ವರ್ಷ ಸರ್ವೆ ಮಾಡಿ ಒಂದು ಅದನ್ನ ಅತ್ಯದ್ಭುತವಾಗಿರ್ತಕ್ಕಂಥ, ಅದರಿಂದ ಏನೆಲ್ಲ ಸೈಡ್ ಎಫೆಕ್ಟ್ ಇದೆ ಅಂತೇಳಿ ಸರ್ವೆ ಮಾಡಿರ್ತಕ್ಕಂಥ ವ್ಯಕ್ತಿ ಅಮೇರಿಕದ ಸೈಂಟಿಸ್ಟ್ ಮಾಗ್ಡಾ ಅವಾಜ್ ಅಂತ ಅವರು ಒಂದು ವರದಿ ಕೊಟ್ಟಿದ್ದಾರೆ. ಏನು ಹೇಳುತ್ತೆ ಆ ವರದಿ ಅಂದರೆ, ಮೊಬೈಲ್ ಅಂತಕ್ಕಂಥದ್ದು ಇಪ್ಪತ್ತೊಂದನೇ ಶತಮಾನದ ಸಿಗರೇಟ್ ಅಂತ ಕರೀತಾ ಇದ್ದಾರೆ. ಈಗ ನೋಡಿ, ಮೊಬೈಲ್ನ ನಾವು ಯೂಸ್ ಮಾಡ್ತಾ ಇದೀವಿ ಅಂದರೆ ಮೊಬೈಲ್ಗೆ ಸಿಗರೇಟ್ ಬಳಸಿದಾಗ ಏನೆಲ್ಲ ಸೈಡ್ ಎಫೆಕ್ಟ್ ಆಗುತ್ತೆ ಅದೆಲ್ಲದೂ ಕೂಡ ಮೊಬೈಲ್ನಿಂದ ಆಗ್ತಾ ಇದೆ ಅಂತ ಹೇಳಿದ್ದಾರೆ. ಮಕ್ಕಳ ಕೈಯಲ್ಲಿ ಮೊಬೈಲ್ ಕೊಡೋದು ತುಂಬ ತಪ್ಪು, ಯಾಕಂದ್ರೆ ಮಕ್ಳಿಗೆ ಮಕ್ಕಳಿಗೆ ಮೊಬೈಲ್ ನಾವೇನಾದರೂ ಕೊಟ್ಟರೆ ಸಿಗರೇಟ್ ಕೊಟ್ಟಷ್ಟೇ ಡೇಂಜರ್ ಅಂತ ಹೇಳ್ತಾರೆ. ನೋಡಿ, ಮೊಬೈಲ್ ಮೇಲೆ ಇವತ್ತು ಒಂದು ಎಚ್ಚರಿಕೆ ಕೂಡ ಹಾಕಿದ್ದಾರೆ, ನಾವು ಯಾರು ಓದಲ್ಲ ಅದನ್ನ. ಸಿಗರೇಟ್ ಮೇಲೆ ಒಂದು ವರ್ಡ್ ಇದೆ, smoking is injurious to health ಅಂತ. ಅದೇ ರೀತಿ ಮೊಬೈಲ್ ಮೇಲೂ ಕೂಡ ಎಲ್ಲ ಮೊಗೆ ಮೊಬೈಲ್ ಪ್ಯಾಕ್ ಮೇಲೂ ಕೂಡ ಪ್ರಿಂಟ್ ಮಾಡಿದ್ದಾರೆ, ಮೊಬೈಲ್ನ ಅತಿ ಹೆಚ್ಚು ಬಳಸೋದ್ರಿಂದ ನಿಮ್ಮ ಆರೋಗ್ಯಕ್ಕೆ ಹಾನಿಕರ ಆಗುತ್ತೆ, ಕ್ಯಾನ್ಸರ್ ಬರ್ತಕ್ಕಂಥ ಸಾಧ್ಯತೆ ಇದೆ, ಹಾಗಾಗಿ ಮೊಬೈಲ್ ಅತಿ ಕಡಿಮೆ ಬಳಕೆ ಮಾಡಿ ಅಂತ ಹೇಳಿದ್ದಾರೆ. ನಾವು ಅದನ್ನು ಬ ನೋಡಲ್ಲ, ಓದೋ ಪೇಷನ್ಸ್ ಕೂಡ ನಮಗಿಲ್ಲ ಸ್ನೇಹಿತರೆ. ಆಗಿರೋದ್ರಿಂದ ನಾವಿವತ್ತು ಒಂದು ಒಳ್ಳೆ ಪ್ರಾಡಕ್ಟನ್ನು ನಾನು ನಿಮಗೆ ಪರಿಚಯಿಸ್ತಾ ಇದ್ದೀನಿ. ಮೊಬೈಲ್ ಬಳಕೆ ಮಾಡೋದ್ರ ಜೊತೆಗೇನೆ ನಮಗೆ ಸುಮಾರು ಎಂಬತ್ತು ಪರ್ಸೆಂಟ್ ಎಂಬತ್ತು ಪರ್ಸೆಂಟ್ ಪ್ರೊಟೆಕ್ಷನ್ ಮಾಡ್ತಕ್ಕಂಥದ್ದು ರೇಡಿಯೇಷನ್ ಪ್ರೊಟೆಕ್ಷನ್ enviro chip ಅಂತ ಕರಿತೀವಿ. ತುಂಬ ವಿಶೇಷವಾದ ಒಂದು ಪ್ರಾಡಕ್ಟು. ಸುಮಾರು ವರ್ಷಗಳಿಂದ ನಮ್ಮ ಮೋದಿ ಕೇರ್ ಕಂಪನಿ ಪ್ರತಿಯೊಬ್ಬರಿಗೂ ಇದನ್ನು ಕೈಗೆಟಕ್ತಕ್ಕಂಥ ಬೆಲೆಯಲ್ಲಿ ಮುಟ್ಟಿಸ್ತಾ ಇದೆ ಸ್ನೇಹಿತರೆ.
ಬಟ್ ಇದು ವಿಶೇಷತೆ ಏನು ಗೊತ್ತಾ? ಇದು ತುಂಬ ಅದ್ಭುತವಾಗಿ ಕೆಲಸ ಮಾಡುತ್ತೆ. ಮೊಬೈಲ್ನಿಂದ ಆಗ್ತಕ್ಕಂಥ ಎಲ್ಲ ಸೈಡ್ ಎಫೆಕ್ಟ್ಗಳನ್ನು ಕಂಟ್ರೋಲ್ ಮಾಡುತ್ತೆ. ಅಂದರೆ ವೇವ್ಸ್ಗಳು ಏನು ಬರುತ್ತೆ ನೋಡಿ, ನಾವು ನೋಡಿ ಒಂದು ಯಾರಿಗಾದ್ರೂ ಕಾಲ್ ಮಾಡಿದಾಗ ಅಥವಾ ಯಾವುದಾದ್ರೂ ನಮಗೆ ಫೋನ್ ಬಂದಾಗ within a five to ten ಸೆಕೆಂಡಲ್ಲಿ call reach ಆಗುತ್ತೆ ಅಥವಾ ನಮಗೆ ಬರುತ್ತೆ. ಎಷ್ಟೇ ದೂರ ಇದ್ರೂ ಕೂಡ maximum five to ten seconds ಬೇಡ, ಮ್ಯಾಕ್ಸಿಮಮ್ ಒಂದು ಟ್ವೆಂಟಿ ಸೆಕೆಂಡ್ ಆಗ್ಬೋದು ಅಷ್ಟೇ. ಬಟ್ ಆದರೆ ಯಾವ ಜಾಗದಿಂದ ಯಾವ ಏರಿಯಾದಿಂದ ಬಂದು ನಮ್ಮನ್ನು ಡ್ಯಾಮೇಜ್ ಮಾಡುತ್ತೆ ಅಂತ ಗೊತ್ತಿರಲ್ಲ. ಆ ರೇಡಿಯೇಷನ್ ವೇವ್ಸ್ ಅದು ತುಂಬ ಸೂಕ್ಷ್ಮವಾಗಿರೋಂಥದ್ದು. ಬಟ್ ಈ ಮೊಬೈಲ್ ಬಂದಾಗ ಮೊಬೈಲಲ್ಲಿ ನಾವು ಮಾತಾಡ್ತಾ ಇರಬೇಕಾದ್ರೆ ಒಂದು ಕಡೆ ಮೊಬೈಲು ಆ ವೇವ್ಸ್ ಯಾವ ಥರ ಇರುತ್ತೆ ಅಂದರೆ ನಮ್ಮ ಬಾಡಿನೂ ಡ್ಯಾಮೇಜ್ ಮಾಡುತ್ತೆ ಮತ್ತು ನಮ್ಮ ಮೆದುಳು ಕೂಡ ಡ್ಯಾಮೇಜ್ ಮಾಡುತ್ತೆ. ಎರಡೂ ಕಡೆ ಡ್ಯಾಮೇಜ್ ಆಗ್ತಾನೆ ಇರುತ್ತೆ, ಅದು ನಮಗೆ ಗೊತ್ತಾಗಲ್ಲ. ಬಟ್ ಈ ಎನ್ವಿರೋ ಚಿಪ್ನ ನಾವು ಬಳಕೆ ಮಾಡೋದ್ರಿಂದ ಆ ವೇವ್ಸ್ ಏನು ಬರ್ತಾ ಇರುತ್ತೆ ಆ ವೇವ್ಸನ್ನು ಚೆದರಿಸುತ್ತೆ. ಎಕ್ಸಾಂಪಲ್ ನಿಮಗೆ ಗೊತ್ತು, ಬೂತ್ ಕನ್ನಡಿ ಹಿಡ್ಕೊಂಡು ನಾವು ಚಿಕ್ಕ ಮಕ್ಕಳಿದ್ದಾಗ ತುಂಬ ಆಟ ಆಡಿದ್ವಿ. ಪೇಪರ್ನ ಒಂದು ಕಡೆ ಹಿಡ್ಕೊಂಡು ನಾವು ಬೂತ್ ಕನ್ನಡಿ ಹಿಂಗೆ ಇಟ್ಟಾಗ ಆ ಪೇಪರ್ ಬರ್ನ್ ಆಗೋದನ್ನ ನಾವು ಎಂಜಾಯ್ ಮಾಡಿದ್ದೀವಿ. ಆದರೆ ಅದೇ ಬೂತ್ ಕನ್ನಡಿನ ಸುಮಾರು ಹಿಂಗೆ ಸೇಕ್ ಮಾಡಿದರೆ ಪೇಪರ್ ಸುಡೋಕ್ಕೆ ಸಾಧ್ಯತೆ ಇದೆನಾ? ಚಾನ್ಸೇ ಇಲ್ಲ. ಪೇಪರ್ ಸುಡಲ್ಲ. ನೀವು ಒಂದಿನ ಹಿಡ್ಕೊಂಡು ಸೇಕ್ ಮಾಡಿ ಸುಡಲ್ಲ. ಒಂದೇ ಕಡೆ ಹಿಡಿದಾಗ ಮಾತ್ರ, ಒಂದು ಕಡೆ ಕಾನ್ಸಂಟ್ರೇಷನ್ ಮಾಡಿದಾಗ ಮಾತ್ರ ಆ ಪೇಪರ್ ಸುಡುತ್ತೆ. ಅದೇ ಥರ ನಾವು ಮೊಬೈಲನ್ನು ಅತಿ ಹೆಚ್ಚು ಬಳಕೆ ಮಾಡ್ತಾ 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 ಏನಾಗುತ್ತೆ ಅಂದರೆ ಆ ವೇವ್ಸ್ ಒಂದೇ ಕಡೆ ವೇಗವಾಗಿ ನಮ್ಮ ದೇಹದಲ್ಲಿರ್ತಕ್ಕಂಥ ಜೀವಕೋಶಗಳನ್ನು ಡ್ಯಾಮೇಜ್ ಮಾಡ್ತಾ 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 ಆ ನಮ್ಮ ಜೀವಕೋಶಗಳು ಸತ್ತು ಹೋಗ್ತವೆ ಅಥವಾ ಡ್ಯಾಮೇಜ್ ಆಗ್ತವೆ. ಡ್ಯಾಮೇಜ್ ಆಗಿ ಅದು ಫ್ರೀ ರ್ಯಾಡಿಕಲ್ಸ್ ಆಗುತ್ತೆ. ಆ ಫ್ರೀ ರ್ಯಾಡಿಕಲ್ಸ್ ಆಗ್ತಾ ಆಗ್ತಾ ಅದು ಕ್ಯಾನ್ಸರ್ ಆಗಿ ಪರಿವರ್ತನೆ ಆಗೋ ಸಾಧ್ಯತೆ ಇರುತ್ತೆ. ಆಗಿರೋದ್ರಿಂದ ನಮ್ಮ ದೇಹನ ಹಾನಿ ಮಾಡ್ತಕ್ಕಂಥ ಸಾಧ್ಯತೆ ಹೆಚ್ಚಾಗಿರುತ್ತೆ ಸ್ನೇಹಿತರೆ. ಆಗಿರೋದ್ರಿಂದ ಈ ಒಂದು ಎನ್ವಿರೋ ಚಿಪ್ ಅನ್ನು ಬಳಕೆ ಮಾಡೋದ್ರಿಂದ ಈ ಜಸ್ಟ್ ಇದು ಏನ್ ಮಾಡುತ್ತೆ ಅಂದ್ರೆ ನಮ್ಮ ದೇಹಕ್ಕೆ ನೇರವಾಗಿ ಬೀಳ್ತಕ್ಕಂಥ ರೇಡಿಯೇಷನ್ ವೇವ್ಸ್ ಏನಿದೆ ಅದನ್ನ ಚೆದರ್ಸೋದ್ರಿಂದ ನಮ್ಮ ದೇಹಕ್ಕೆ ಬಯೋಲಾಜಿಕಲ್ ಡ್ಯಾಮೇಜ್ ಏನಿರುತ್ತೆ ಅದನ್ನ ತಡೆಗಟ್ಟಲಿಕ್ಕೆ ಸಪೋರ್ಟ್ ಮಾಡುತ್ತೆ. ಮತ್ತೆ ಇದ್ರ ವಿಶೇಷ ಏನ್ ಗೊತ್ತಾ, ನಮಗೆ ಆರೋಗ್ಯದಲ್ಲಿ ಸಾಕಷ್ಟು ಸಮಸ್ಯೆ ಆಗ್ತಿದೆ ಅಂತ ಹೇಳಿದೆ. ತುಂಬಾ ಜನಕ್ಕೆ ಮೊಬೈಲ್ನ ಅತಿ ಹೆಚ್ಚು ಬಳಕೆ ಮಾಡೋದು ತಲೆನೋವು ಬರ್ತಾ ಇದೆ, ಮೈಗ್ರಾನ್ ಬರ್ತಾ ಇದೆ. ಈ ಸಾಕಷ್ಟು ಹಲವಾರು ಸಮಸ್ಯೆಗಳನ್ನ ತಡೆಗಟ್ಟಲಿಕ್ಕೆ ತುಂಬಾ ಸಪೋರ್ಟಿವ್ ಕೆಲಸ ಮಾಡ್ತಕ್ಕಂಥದ್ದು ಈ ಒಂದು ಎನ್ವಿರೋ ಚಿಪ್. ಇದು ಸಾಕಷ್ಟು ಸೈನ್ಸ್ ಪ್ರಕಾರ ಇದು ಪ್ರೂವ್ ಆಗಿರೋಂಥ ಪ್ರಾಡಕ್ಟ್. ಇದು ಡಿ ಬಿ ಟೆಕ್ನಾಲಜಿ ಇದನ್ನ ಸರ್ಟಿಫೈ ಮಾಡಿದೆ. National Institute Cancer of Institute National Cancer Institute N I S ಅಂತೇಳಿ ಅದು ಕೂಡ ಇನ್ಸ್ಟಿಟ್ಯೂಟ್ ಸರ್ಟಿಫೈ ಮಾಡಿದೆ. ಸಿ ಸರ್ಟಿಫಿಕೇಟ್ ಇದೆ. ಕಾರ್ಡಿಯಾಲಜಿ ಅಂತ ಇವತ್ತು ನೋಡಿ, ಮೊಬೈಲ್ ಅತಿ ಹೆಚ್ಚು ಬಳಕೆ ಮಾಡೋದ್ರಿಂದ, ಮೊಬೈಲ್ ಟವರ್ಗಳನ್ನು ಅತಿ ಹೆಚ್ಚು ಬಳಕೆ ಮಾಡೋದ್ರಿಂದ ಇವತ್ತು ಅತಿ ಹೆಚ್ಚು ಹೃದಯಾಘಾತ ಸಮಸ್ಯೆ ಹೆಚ್ಚಾಗ್ತಾ ಇದೆ. ಈ ಒಂದು ಎನ್ವರ ಚಿಪ್ ಅನ್ನು ಬಳಕೆ ಮಾಡೋದ್ರಿಂದ ಹೃದಯಘಾತ ಆಗ್ತಕ್ಕಂಥ ಸಮಸ್ಯೆನ ತಡೆಗಟ್ಟುತ್ತೆ. ಅದಕ್ಕೋಸ್ಕರ ಒಂದು ಕಾರ್ಡಿಯೋಲಜಿ ಅಂತಕ್ಕಂಥ ಒಂದು ಕಂಪನಿ ಕೂಡ ಇದನ್ನು ಸರ್ಟಿಫೈ ಮಾಡಿದೆ. ಅಷ್ಟೇ ಅಲ್ಲ, ಇದು ಸ್ಟೆರಿಯಾ ಇಂಡಿಯಾ ಅಂತಕ್ಕಂಥ ನಮ್ಮ ದೇಶದ ಒಂದು ಕಂಪನಿ ಕೂಡ ಇದನ್ನು ಸರ್ಟಿಫೈ ಮಾಡಿದೆ ಸ್ನೇಹಿತರೆ. ಈ ಒಂದು ಪ್ರಾಡಕ್ಟು ಹಂಡ್ರೆಡ್ ಪರ್ಸೆಂಟ್ ಸರ್ಟಿಫೈಡ್ ಆಗಿರ್ತಕ್ಕಂಥದ್ದು. ಸಾಕಷ್ಟು ಕಂಪನಿ ಇದನ್ನ ಸರ್ಟಿಫೈ ಮಾಡಿದ್ದಾರೆ. ಇದನ್ನ ಖಂಡಿತ ನೀವು ಬಳಸೋದ್ರಿಂದ ನಿಮ್ಮ ದೇಹಕ್ಕಾಗ್ತಕ್ಕಂಥ ಡ್ಯಾಮೇಜ್ ಅನ್ನ, ಬಯೋಲಾಜಿಕ್ ಡ್ಯಾಮೇಜ್ ಅನ್ನ ತಡೆಗಟ್ಟಲಿಕ್ಕೆ ತುಂಬಾ ಸಪೋರ್ಟ್ ಮಾಡುತ್ತೆ ಅಂತ ಪ್ರೂವ್ ಆಗಿರ್ತಕ್ಕಂಥ ಪ್ರಾಡಕ್ಟ್ ಇದು. ಹಾಗಿರೋದ್ರಿಂದ ಪ್ರತಿಯೊಬ್ಬರು ಬಳಸಲೇಬೇಕಾಗಿರೋಂಥ ಒಂದು ಪ್ರಾಡಕ್ಟ್ ಆಗಿದೆ ಸ್ನೇಹಿತರೆ.
ಅದೇ ರೀತಿ ನೋಡಿ, ಇನ್ನೊಂದು ಪ್ರಾಡಕ್ಟ್ ಇದೆ ಎನ್ವಿರೋ ಗ್ಲೋಬ್ ಅಂತ. ಇದು ಎನ್ವಿರೋ ಗ್ಲೋಬ್, ಇದು ಎನ್ವಿರೋ ಚಿಪ್. ಇದನ್ನ ಮೊಬೈಲ್ ಕಡೆ ಜಸ್ಟ್ ಒಂದ್ ಕಡೆ ಮೇಲ್ಗಡೆ ಟ್ಯಾಕಲ್ ಮಾಡಿದ್ರೆ ಆಯ್ತು, ಜಸ್ಟ್ ಮೇಲ್ಗಡೆ ಇಂಟ್ ಅಂಟಿಸಿದ್ರೆ ಆಯ್ತು. ನೀವು ಯಾವಾಗ ಮೊಬೈಲ್ ಕಳ್ಕೊಳ್ತೀರ ಅವಾಗ ಹೋಗುತ್ತೆ. ಇದಕ್ಕೆ ಎಕ್ಸ್ಪೈರಿ ಇಲ್ಲ, ಎಷ್ಟು ವರ್ಷ ಬೇಕಾದ್ರೂ ನೀವು ಬಳಸ್ಬೋದು. ಮೊಬೈಲ್ ಚೇಂಜ್ ಮಾಡಿದಾಗ ಇದನ್ನ ತೆಗೆದು ಮತ್ತೆ ಇನ್ನೊಂದು ಮೊಬೈಲ್ಗೆ ಅಂಟಿಸ್ಕೊಂಡ್ರೆ ಆಯ್ತು. ಯಾರು ಬೇಕಾದ್ರೂ ಬಳಸೋ ಅಂಥ ಪ್ರಾಡಕ್ಟು. ದಯವಿಟ್ಟು ಈ ಪ್ರಾಡಕ್ಟನ್ನು ಬಳಕೆ ಮಾಡಿ. ಅದ್ರ ಜೊತೆಗೆ ಇನ್ನೊಂದು ಎನ್ವಿರೋ ಗ್ಲೋಬ್ ಅಂತ ಇದೆ. ಇವತ್ತು ನೋಡಿ, ತುಂಬಾ ಜನ ಆಫೀಸಲ್ಲಿ ಕುತ್ಕೊಂಡು ಕೆಲಸ ಮಾಡ್ತಾ ಇರ್ತೀರಾ, ಲ್ಯಾಪ್ಟಾಪು, ಕಂಪ್ಯೂಟರ್ಸು, ಎ ಸಿ ಇರುತ್ತೆ, ವೈಫೈ ಇರುತ್ತೆ, ಮನೆಯಲ್ಲಿ ಫ್ರಿಜ್ಜು, ವಾಷಿಂಗ್ ಮಿಷನ್ ಇರುತ್ತೆ, ಲೈಟ್ಸ್ ಇರುತ್ತೆ, ಎಲೆಕ್ಟ್ರಿಕಲ್ ಎಲೆಕ್ಟ್ರಾನಿಕ್ಸ್ ಅತಿ ಹೆಚ್ಚು ಉಪಕರಣಗಳನ್ನು ಬಳಸ್ತಾ ಇದ್ದೀವಿ. ಈ ಎಲ್ಲ ಎಲೆಕ್ಟ್ರಿಕಲ್ ಎಲೆಕ್ಟ್ರಾನಿಕ್ ಉಪಕರಣಗಳು ಏನಾಗ್ತದೆ, ಒಂದು ರೇಡಿಯೇಷನ್ ವೇವ್ಸ್ನ ಬಿಡುಗಡೆ ಮಾಡ್ತಾ ಇರ್ತವೆ. ಅದು ನಮಗೆ ಯಾರಿಗೂ ಗೊತ್ತಿಲ್ಲ. ನಾವು ಅದನ್ನು ಬಳಸೋದ್ರಲ್ಲಿ ಮಗ್ನರಾಗಿದ್ದೀವಿ. ಅದರಿಂದ ಅದರಿಂದ ಏನು ಸೈಡ್ ಎಫೆಕ್ಟ್ ಆಗುತ್ತೆ ಅಂತ ನಾವು ಅದ್ರ ಬಗ್ಗೆ ಯೋಚನೆ ಮಾಡಲ್ಲ. ಬಟ್ ಈ ಒಂದು ಪ್ರಾಡಕ್ಟ್ ಎನ್ವಿರೋ ಗ್ಲೋಬ್ ಅಂತ, ಇದು ಕೂಡ ನನ್ನ ಹೆಮ್ಮೆಯ ಮೋದಿ ಕೇರ್ ಕಂಪನಿ ಪ್ರಾಡಕ್ಟು, ತುಂಬ ವಿಶೇಷವಾಗಿರೋಂಥ ಪ್ರಾಡಕ್ಟ್ ಸ್ನೇಹಿತರೆ. ಈ ಒಂದು ಪ್ರಾಡಕ್ಟ್ ಅನ್ನ ನಿಮ್ಮ ಮನೆ ಅಥವಾ ನಿಮ್ಮ ಆಫೀಸ ಒಂದು ಜಾಗದಲ್ಲಿ, ಒಂದು ಏರಿಯಾದಲ್ಲಿ ಇದನ್ನ ಇಟ್ಟರೆ ಖಂಡಿತ ನಿಮಗೆ ಸುಮಾರು ಮುನ್ನೂರ ಐವತ್ತು ಸ್ಕ್ವಯರ್ ಫೀಟ್ ನಿಮ್ಮ ವೇವ್ಸ್ ಅನ್ನ ಪ್ರೊಟೆಕ್ಷನ್ ಮಾಡುತ್ತೆ. ನಿಮ್ಮ ದೇಹಕ್ಕೆ ಅಥವಾ ನಿಮ್ಮ ಆರೋಗ್ಯದಲ್ಲಿ ಆಗ್ತಕ್ಕಂಥ ಬಯಾಲಜಿಕ್ ಡ್ಯಾಮೇಜ್ ಅನ್ನು ತಡೆಗಟ್ಟುತ್ತೆ ಇದು ಈ ಒಂದು ಎನ್ವಿರೋ ಗ್ಲೋಬ್. ಮನೆಗೆ ಒಂದಾದ್ರೆ ಸಾಕು, ಒಂದು ಹಾಲಲ್ಲಿ ಇಟ್ಟರೆ ಸಾಕು, ಇದು complete three fifty square feet ನಿಮ್ಮ ರೇಡಿಯೇಷನ್, ನಿಮ್ಮ ಮನೇಲಿ ಇರ್ತಕ್ಕಂಥ ಯಾವುದೇ ರೇಡಿಯೇಷನ್ ವೇವ್ಸ್ನ ಪ್ರೊಟೆಕ್ಷನ್ ಮಾಡ್ತಕ್ಕಂಥ ಕೆಲಸ ಮಾಡುತ್ತೆ ಸ್ನೇಹಿತರೆ. ಪ್ಲಸ್ ಇದನ್ನ ಆಲ್ರೆಡಿ ಇದನ್ನ ಡೆಮೋ ಮಾಡಿ ಪ್ರೂವ್ ಮಾಡಿದರೆ ಅಪೋಲೋ ಹಾಸ್ಪಿಟ್ಲಲ್ಲಿ ಈ ಎನ್ವಿರೋ ಗ್ಲೋಬ್ ಅನ್ನು ಬಳಸೋದ್ರಿಂದ ನಿದ್ದೆ ಚೆನ್ನಾಗಿ ಬರ್ತಾ ಇದೆ. ನಿದ್ದೆ ಬರದೇ ಇರ್ತಕ್ಕಂಥವ್ರಿಗೆ ಎಷ್ಟೋ ಜನಕ್ಕೆ ಒಳ್ಳೆ ನಿದ್ದೆ ಬರ್ತಾ ಇದೆ ಅಂತೇಳಿ ಇದು ಪ್ರೂವ್ ಆಗಿದೆ. ನೀವು ಬೆಡ್ರೂಮಲ್ಲಿ ಇಟ್ಕೊಂಡು ಇದನ್ನ ಮಲಗಿದ್ರೆ ಒಳ್ಳೆ ಡೀಪ್ ಸ್ಲೀಪ್ ಬರುತ್ತೆ ನಿಮಗೆ. ಆ ಥರ ವಿಶೇಷವಾಗಿರ್ತಕ್ಕಂಥ ಒಂದು ಎನ್ವಿರೋ ಗ್ಲೋಬ್ ನಮ್ಮ ಕಡೆ ಸಿಗುತ್ತೆ. ಇದ್ರ ಜೊತೆಗೆ ಎನ್ವಿರೋ ಚಿಪ್ ಹೇಳಿದೆ ಆವಾಗಲೇ, ಇವತ್ತು ತುಂಬ ಜನಕ್ಕೆ ಅವಶ್ಯಕತೆ ಇರೋಂಥದ್ದು. ಮೊಬೈಲ್ಗೆ ಯೂಸ್ ಮಾಡೋದ್ರಿಂದ ನಿಮ್ಮ ಆರೋಗ್ಯನ ಪ್ರೊಟೆಕ್ಷನ್ ಮಾಡ್ಕೊಳ್ಳುತ್ತೆ ಸ್ನೇಹಿತರೆ. ಖಂಡಿತ ಇವತ್ತಿದ್ದನ್ನ ಬಳಕೆ ಮಾಡಿ. ಯಾಕಂದ್ರೆ ಇವತ್ತು ಪ್ರತಿ ಒಬ್ಬರು ಕೂಡ ಮೊಬೈಲ್ ಇಲ್ದ ಜೀವಿಸ್ಲಿಕ್ಕೆ ಸಾಧ್ಯನೇ ಇಲ್ಲ. ಮೊಬೈಲ್ ಬೇಕೇ ಬೇಕು. ಮೊಬೈಲ್ ಹೇಗಾಗಿದೆ ಅಂದ್ರೆ, ನಾವು ಬೇಕಾದ್ರೆ ಊಟ ಲೇಟ್ ಮಾಡ್ಬೋದು, ಹತ್ತು ನಿಮಿಷಕ್ಕೊಂದ್ಸರಿ ಮೊಬೈಲ್ ನೋಡೋದು ಬಿಡಲ್ಲ. ಗಂಟೆಗಟ್ಟಲೆ ದಿನಗಟ್ಟಲೆ ಮೊಬೈಲಲ್ಲಿ ಕಾಲ ಕಳೆಯೋರ್ನ ನೋಡಿದೀನಿ ನಾನು. ಎಷ್ಟು ಸೈಡ್ ಎಫೆಕ್ಟ್ ಆಗುತ್ತೆ. ಇವತ್ತು ಎಷ್ಟೋ ಜನ ಬಸ್ಸಲ್ಲಿ ಜರ್ನಿ ಮಾಡ್ತಾ ಇರ್ತಾರೆ, five hours six hour ten hours journey ಇರುತ್ತೆ. ಎನಿ ಟೈಮ್ ಅವ್ರು ಹತ್ತಿದಾಗಿಂದ ಇಳಿಯೋ ತನಕ ಕೈಯಲ್ಲೇ ಮೊಬೈಲ್ ಹಿಡ್ಕೊಂಡು ಕೂತಿರ್ತಾರೆ. ಎಷ್ಟು ಸೈಡ್ ಎಫೆಕ್ಟ್ ಆಗ್ಬೋದು ನೋಡಿ. ಇವತ್ತು ನಾವು ಏನೇನೋ ಸಮಸ್ಯೆ ಆಗ್ತಾ ಇದೆ ಆರೋಗ್ಯದಲ್ಲಿ ಅಂತ ಚಿಂತೆ ಮಾಡ್ತಾ ಇದ್ದೀವಿ, ಆದ್ರೆ ಅತಿ ಹೆಚ್ಚು ಸಮಸ್ಯೆ ಒಳಗಾಗ್ತಾ ಇದ್ದೀವಿ. ಕಾರಣ ನಾವು ಬಳಸ್ತಕ್ಕಂಥ ಮೊಬೈಲ್ ಅಥವಾ ಮೊಬೈಲ್ ಟವರ್ಗಳ ಜಾಗದಲ್ಲಿರೋಂಥದ್ದು, ಅಥವಾ ಮನೇಲಿ ಬಳಸ್ತಕ್ಕಂಥ laptop, T V, washing machine, fridge, ಇವೆಲ್ಲವೂ ನಮ್ಮನ್ನ ಒಂದ್ ಕಡೆ ಕೊಲ್ತಾ ಇದೆ ಸ್ನೇಹಿತರೆ. ಹಾಗಾಗಿ ಈ ಒಂದು ಎನ್ವಿರೋ ಚಿಪ್ ಅನ್ನು ಬಳಕೆ ಮಾಡಿ, ಖಂಡಿತ ಈ ರಿಸಲ್ಟ್ನ ನೀವು ಎಂಜಾಯ್ ಮಾಡ್ತೀರಾ ಸ್ನೇಹಿತರೆ. ಯಾಕಂದ್ರೆ ಎಷ್ಟೋ ಜನಕ್ಕೆ ಸುಮಾರು ವರ್ಷದ ಹಳೆಯ ತಲೆನೋವು ಕೂಡ ಕಡಿಮೆ ಆಗಿದೆ. ಸುಮಾರು ಹತ್ತು ವರ್ಷ ಹದಿನೈದು ವರ್ಷದಿಂದ ಬರ್ತಕ್ಕಂಥ ಮೈಗ್ರೇನ್ ಸಮಸ್ಯೆ ನಿವಾರಣೆ ಆಗಿದೆ ಸ್ನೇಹಿತರೆ ಈ ಎನ್ವಿರೋ ಚಿಪ್ನ ಬಳಕೆ ಮಾಡೋದ್ರಿಂದ.
ಎಷ್ಟೋ ಜನಕ್ಕೆ ಈ ಎನ್ವೈರೋಚಿಪ್ಪನ್ನು ಬಳಕೆ ಮಾಡೋದ್ರಿಂದ ಬಿ ಪಿ ಕಂಟ್ರೋಲ್ ಆಗಿದೆ. ಎಷ್ಟೋ ಜನಕ್ಕೆ ಎನ್ವೈರೋಚಿಪ್ಪನ್ನು ಬಳಕೆ ಮಾಡೋದ್ರಿಂದ ಅವರ ದೇಹದಲ್ಲಿ ಆಗ್ತಕ್ಕಂಥ ಸಾಕಷ್ಟು ಆರೋಗ್ಯದ ಸಮಸ್ಯೆಗಳಿಗೆ ಪರಿಹಾರ ಕೊಟ್ಟಂಥ ಪ್ರಾಡಕ್ಟ್ ಇದಾಗಿದೆ. ಆಗಿರೋದ್ರಿಂದ ಈ product hundred percent satisfaction guarantee ಇದೆ ಸ್ನೇಹಿತರೆ. ನಾನೇನು ಇವತ್ತು ಯಾಕೆ ಈ ಪ್ರಾಡಕ್ಟನ್ನು ಪರಿಚಯಿಸ್ತಾ ಇದ್ದೀನಿ ಅಂದರೆ, ಇವತ್ತು ತುಂಬ ಅವಶ್ಯಕತೆ ಇರೋಂಥದ್ದು. ಇವತ್ತು ಎಷ್ಟೋ ಜನ ತಂದೆ ತಾಯಿಗಳು ಮಕ್ಕಳ ಕೈಲಿ ಮೊಬೈಲ್ನ ಅತಿ ಹೆಚ್ಚು ಕೊಡ್ತಾ ಇದ್ದಾರೆ. ಮಕ್ಕಳು ಊಟ ಮಾಡಿದ್ರೆ ಮೊಬೈಲ್ ಕೊಡ್ತಾ ಇದ್ದಾರೆ. ಮಕ್ಕಳ ಹತ್ರ ಮೊಬೈಲ್ನ ಆಟ ಆಡ್ಲಿಕ್ಕೆ ಮಕ್ಕಳ ಕೈಲಿ ಕೊಡ್ತಾ ಇದ್ದಾರೆ. ಮಕ್ಕಳನ್ನ ಮೊಬೈಲ್ ಕೊಟ್ಟು ಸುಮ್ಮನೆ ಇಟ್ಟರೆ ಸಾಕಪ್ಪ ಅಂತ ಎಷ್ಟೋ ಜನ ತಂದೆ ತಾಯಿಗಳು ಕೆಲಸ ಮಾಡ್ಕೊಳ್ತಾ ಇದ್ದಾರೆ. ಇದರಿಂದ ಎಷ್ಟು ಸೈಡ್ ಎಫೆಕ್ಟ್ ಆಗ್ತಿದೆ ಯೋಚನೆ ಮಾಡಿ. ಇವತ್ತು ಅತಿ ಚಿಕ್ಕ ಮಕ್ಕಳಲ್ಲಿ ಅತಿ ಹೆಚ್ಚು ಬ್ರೈನ್ಗೆ ಸಂಬಂಧಪಟ್ಟಂತ ಕಾಯಿಲೆಗಳು ಜಾಸ್ತಿ ಆಗಲಿಕ್ಕೆ ಕಾರಣ ಮೊಬೈಲ್ ರೇಡಿಯೇಷನ್ ಅಂತೇಳಿ ಪ್ರೂವ್ ಆಗಿದೆ ಸ್ನೇಹಿತರೆ. ಹಾಗಾಗಿ ಒಂದು ಒಳ್ಳೆಯ ಪ್ರಾಡಕ್ಟನ್ನು ನಿಮಗೆ ಪರಿಚಯಿಸ್ತಾ ಇದ್ದೀನಿ. ಖಂಡಿತ ಈ ಪ್ರಾಡಕ್ಟನ್ನು ಬಳಕೆ ಮಾಡಿ. ಒಂದ್ಸರಿ ಬಳಕೆ ಮಾಡಿ. ನಿಮ್ಮ ಮನೆಯಲ್ಲಿ ಮೊಬೈಲ್ ಎಷ್ಟಿದೆ ಎಲ್ಲ ಮೊಬೈಲ್ಗೆ ಇದನ್ನ ಯೂಸ್ ಮಾಡಿ. ಇವತ್ತು ಮನೆಯಲ್ಲಿ ಮೊಬೈಲ್ ಕೈಯಲ್ಲಿ, ಮಕ್ಕಳ ಕೈಯಲ್ಲಿ ನೀವೇನಾದ್ರೂ ಮೊಬೈಲ್ ಕೊಡ್ತಾ ಇದ್ರೆ ಅಂದ್ರೆ ಮಕ್ಕಳ ಕೈಯಲ್ಲಿ ಸಿಗರೇಟ್ ಕೊಟ್ಟಷ್ಟೇ ಡೇಂಜರ್. ಹಾಗಾಗಿ ಒಂದು ಒಳ್ಳೆ ಪ್ರಾಡಕ್ಟನ್ನು ನಿಮಗೆ ಪರಿಚಯಿಸ್ತಾ ಇದ್ದೀನಿ, ಬಳಕೆ ಮಾಡಿ. ಇದ್ರ ಬಗ್ಗೆ ಇನ್ನೂ ಹೆಚ್ಚಿನ ನಿಮಗೆ ಮಾಹಿತಿ ಬೇಕಾಗಿದ್ದಲ್ಲಿ ಖಂಡಿತ ನನ್ನ ಸಂಪರ್ಕ ಮಾಡಿ. ನಾನು ಖಂಡಿತ ನಿಮಗೆ ಇದ್ರ ಬಗ್ಗೆ ಏನೇ ಇದ್ರೂ ಕೂಡ ಮೆಸೇಜ್ ಕೊಡ್ಲಿಕ್ಕೆ ರೆಡಿ ಇದ್ದೀನಿ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು ಹೇಳ್ತಾ ಇದ್ದೀನಿ friends. Thank you, thank you so much.